ನಮಸ್ತೆ ವಿದ್ಯಾರ್ಥಿಗಳೇ, ನಮಸ್ತೆ. Good evening, good evening my dear students, good evening. I am sorry my dear students, ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿತ್ತು. ಸೊ ಆದ ಕಾರಣ ಸ್ವಲ್ಪ ಕ್ಲಾಸ್ ತೊಗೊಳ್ಳಿಕ್ಕೆ ಲೇಟ್ ಆಯಿತು. I am sorry, I am extremely sorry my dear students. Am I audible my dear students? ನನ್ನ ವಾಯ್ಸ್ ನಿಮ್ಗೆ ಕರೆಕ್ಟಾಗಿ ಕೇಳ್ತಾ ಇದ್ದೇನಾ? Am I audible? Am I audible my dear students? ನನ್ನ ವಾಯ್ಸ್ ನೀಟಾಗಿ ಕೇಳ್ತಾ ಇದ್ರೆ ಎಸ್ ಅಂತ ಟೈಪ್ ಮಾಡ್ಬೋದು ವಿದ್ಯಾರ್ಥಿಗಳೇ, ಎಸ್ ಅಂತ ಟೈಪ್ ಮಾಡ್ಬೋದು ವಿದ್ಯಾರ್ಥಿಗಳೇ. ಪ್ರತಿದಿನ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುವಂಥ ಕ್ಲಾಸು ಇವತ್ತು ಸ್ವಲ್ಪ ಲೇಟ್ ಆಯಿತು, ಕಾರಣ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿತ್ತು ವಿದ್ಯಾರ್ಥಿಗಳೇ. ಬನ್ನಿ, ಎಲ್ಲರಿಗೂ ಸ್ವಾಗತ. Success Academy Jamkhandi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಸ್ವಾಗತ. ನೀವೇನಾದರೂ ಮೊದಲ ಬಾರಿಗೆ ನನ್ನ ಕ್ಲಾಸನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಕ್ಲಾಸದ ಎಲ್ಲ ಉಪಯೋಗಗಳನ್ನು ನೀವು ಪಡಿಬೋದು. ಯಾಕಂದರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಚಾನಲನ್ನು ನೀವು ನೋಟಿಫಿಕೇಶನ್ ಪಡಿತೀರಾ, ನೆನಪಿರಲಿ ವಿದ್ಯಾರ್ಥಿಗಳೇ. ಸೊ ನೋಡ್ತಾ ಇದ್ದೀರಾ common errors in the use of noun. ನಾಮಪದವನ್ನು ಉಪಯೋಗಿಸೋದ್ರಲ್ಲಿ ಯಾವ ರೀತಿಯಾದಂಥ ಮಿಸ್ಟೇಕ್ಸ್ಗಳಾಗ್ತವೆ ಅದರ ಮೇಲೆ ನಾನು ನಿಮ್ಗೆ ಕ್ಲಾಸನ್ನು ಮಾಡ್ತಾ ಇದ್ದೇನೆ ವಿದ್ಯಾರ್ಥಿಗಳು, ಅದರ ಮೇಲೆ ನಾನು ನಿಮಗೆ ಕ್ಲಾಸನ್ನು ಮಾಡ್ತಾ ಇದ್ದೇನೆ. ಅರ್ಥ ಆಯ್ತಾ ರೀ? ಎಸ್. ಸೊ ನೋಡಿ, ನನ್ನ ಉದ್ದೇಶ ಏನಪ್ಪ ಅಂತಂತಂದ್ರೆ, ಒಂದು ಈ ಕ್ಲಾಸ್ದಿಂದ ಪ್ರತಿಯೊಂದು ವಿದ್ಯಾರ್ಥಿಗಳು ಯಾವುದೇ ಪರೀಕ್ಷೆ ಇರಲಿ, C group, P D O, banking, G P S T R, T E T, ಯಾವುದೇ ಪರೀಕ್ಷೆ ಇದ್ರೂ ಕೂಡ ವಿದ್ಯಾರ್ಥಿಗಳೇ ಎಲ್ಲರಿಗೂ ಹೆಲ್ಪ್ ಆಗುವಂತಹ ಒಂದು ಕ್ಲಾಸ್ ಇದಾಗಿರುತ್ತೆ. ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ನಾನು ತೊಗೊಂಡಿರ್ತೀನಿ. ಒಂದು ಪಿ ಎಸ್ ಐ ಕ್ಲಾಸ್ ಇರುತ್ತೆ, ಅಥವಾ ಇದೊಂದು ಇದು ಕ್ಲಾಸ್ ಅಂದ್ರೆ General English ಕ್ಲಾಸ್ ಆದ್ರೂ ಇರುತ್ತೆ. ನಿನ್ನೆ ಕ್ಲಾಸನ್ನ ಯಾರಾದರೂ ನೋಡಿದ್ದಿಲ್ಲ ಅಂತಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಆ ಒಂದು ಲಿಂಕ್ ಇರುತ್ತೆ, ಹಿಂದಿನ ಕ್ಲಾಸ್ ಅಂತ, ಆ ಲಿಂಕನ್ನು ತಗೊಂಡು ನೀವು ಕ್ಲಾಸನ್ನು ನೋಡ್ಕೋಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಹಾಗಾದ್ರೆ ನಾನು ಇವತ್ತಿಂದ ಏನು ಮಾಡ್ತಾ ಇದ್ದೀನಿ, ನೌನ್ ಮೇಲೆ ಇರುವಂತಹ ಪ್ರತಿಯೊಂದು ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡ್ತೀನಿ. ಅದಾದ್ಮೇಲೆ ಪ್ರೊನೌನು, ಅದಾದ್ಮೇಲೆ ಅಡ್ಜೆಕ್ಟಿವ್, ಸೊ ಹೀಗೆ ಹಲವಾರು ಪದಗಳನ್ನು ನೋಡ್ತಾ ಹೋಗೋಣ. ಎಸ್, ಕಾಮನ್ ಎರರ್ಸ್. ಇನ್ಕರೆಕ್ಟ್ ಅಂತಂದ್ರೆ ವಿದ್ಯಾರ್ಥಿಗಳೇ ಅದು ತಪ್ಪಾದಂತಹ ವಾಕ್ಯ, ಕರೆಕ್ಟ್ ಅಂತಂತಂದ್ರೆ ಕರೆಕ್ಟ್ ಆದಂತಹ ವಾಕ್ಯ ಇಲ್ಲಿ ಕೊಟ್ಟಲಾಗಿದೆ ವಿದ್ಯಾರ್ಥಿಗಳು. ಅರ್ಥ ಆಯ್ತಾ ರೀ? ಸೊ ಆದ ಕಾರಣ ನಾವು ಇದ್ರ ಮೇಲೆ ಡಿಸ್ಕಷನ್ ಮಾಡ್ತಾ ಇದೀವಿ. We eat fruits daily. ನೋಡಿ, ಯಾವಾಗಲೂ ಫ್ರೂಟ್ಸ್ ಅಂತ ಬರಿಬಾರ್ದು, ಫ್ರೂಟ್ ಅಂತ ಮಾತ್ರ ಬರಿಬೇಕು. ನೆನ್ಪಿಟ್ಕೊಳ್ಳಿ, ನಾನು ಯಾವುದ್ರ ಮೇಲೆ ಆ, ನಿಮಗೆ ಪ್ರೆಷರೈಸ್ ಮಾಡ್ತಾ ಇದ್ದೀನಿ, ಈ ಪದಗಳೇ ನಾಳೆ ಎಕ್ಸಾಮ್ನಾಗ ಬರುತ್ತವೆ. ಅರ್ಥ ಆಯ್ತಾರೆ ನಾನು ಹೇಳ್ತಾ ಇರೋದು? ಸೊ ಆದ ಕಾರಣ ಲಕ್ಷ ಕೊಟ್ಟು ಕೇಳಲಿಕ್ಕೆ ಪ್ರಯತ್ನ ಪಡಿ. We eat fruits daily is wrong, we eat fruit daily. ಯಾಕಂದ್ರೆ ಫ್ರೂಟ್ ಯಾವಾಗಲೂ ಏಕವಚನದಲ್ಲಿರಬೇಕು, ಬಹುವಚನದಲ್ಲಿ ಇರಲ್ಲ. Next, give him many advices. ನೋಡಿ, Give him many advices is wrong. ಯಾಕಂತಂದ್ರೆ ಅಡ್ವೈಸ್ ಅನ್ನೋದು ಏನಾಗುತ್ತೆ? ಅನ್ಕೌಂಟೇಬಲ್ ನೌನ್ ಆಗುತ್ತೆ. ಏನಾಗುತ್ತೆ ವಿದ್ಯಾರ್ಥಿಗಳು? ಅನ್ಕೌಂಟೇಬಲ್. ಹಂಗಾರೆ ಕೌಂಟ್ ಮಾಡ್ಲಿಕ್ಕೆ ಬರ್ತಿದ್ದಾವಂತಂದ್ರೆ ಮೆನಿ ಅಂತ ಬರಿಬೇಕು, ಇಲ್ಲ ಅಂತಂದ್ರೆ ಮಚ್ ಅಂತ ಬರಿಬೇಕು. For example, give him much advice, not advices. ಅರ್ಥ ಆಯ್ತಾ ರೀ? ಆ ಅದನ್ನೇ ನಾವೇನ್ ಮಾಡ್ಬೋದು, ಮೆನಿ ಅನ್ನುವಂಥ ಶಬ್ದವನ್ನ ಕೂಡ ಹಚ್ಬೋದು. ಯಾವಾಗ ಹಚ್ಬೋದು ಅದನ್ನ ನಾನೀಗಿಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಮೆನಿ ಅಂತ ಏನಾದ್ರೂ ಬಂದರೆ ಅದು ಕೌಂಟೇಬಲ್ ನೌನ್ ಆಗುತ್ತೆ, ಅವಾಗ ಪೀಸಸ್ ಅಂತ ಹಚ್ಬೇಕು. Give him many pieces of advices, give him many pieces of advice. ಒಂದು ಮೆನಿ ಬಂತಂದ್ರೆ ಪೀಸಸ್ ಮಾಡಬೇಕು, ಮುಂದೆ ಆಫ್, ಇಲ್ಲ ಅಂತಂದ್ರೆ ಮಚ್ ಅಡ್ವೈಸ್ ಅನ್ನೋದನ್ನ ಹಚ್ಚಬೇಕು ವಿದ್ಯಾರ್ಥಿಗಳೇ. ಬನ್ನಿ ಹಾಗಾದ್ರೆ ಮುಂದಿನ ಕ್ವಶನ್ ಅನ್ನ ನೋಡೋಣ ವಿದ್ಯಾರ್ಥಿಗಳೇ, ಮುಂದಿನ ಕ್ವಶನ್ ನೋಡೋಣ. ಸೊ ದಯವಿಟ್ಟು ನಿಮಗೆ ಅರ್ಥ ಆಗ್ತಾ ಇದ್ರೆ ಥಂಬನ್ನ, ಅಂದ್ರೆ ಅದರ ಅರ್ಥ ಏನು, ಅಲ್ಲಿ ಒಂದು ಲೈಕ್ ಮಾಡುವಂತ ಥಂಬ್ ಇದೆಲ್ಲ, ಆ ಥಂಬನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ ರೀ? ಎಸ್, ಬನ್ನಿ ಮುಂದಿನ ಕ್ವಶನ್ ನೋಡೋಣ. Calcutta is one of the highly populated city in the world. ನೋಡಿ, ಈ ವಾಕ್ಯವನ್ನ ನೋಡಿದ ತಕ್ಷಣನೇ ಬೇಗನೆ ನಾವೇನ್ ಮಾಡ್ಕೋಬೇಕಂತಂದ್ರೆ, ಇದು ನಾವು ಮಾಡ್ತಾ ಇರುವಂತಹದ್ದು ಈಗ ಸದ್ಯ ನಾಮಪದದ ಮೇಲಿನ ಕ್ವಶನ್ಸ್ಗಳು. ಎಷ್ಟು ಯಾವ್ದರ ಮೇಲೆ ಇದ್ದದ್ದು? ನೌನ್ ವಿದ್ಯಾರ್ಥಿಗಳೇ, ನೌನ್ ಮೇಲೆ ಇರುವಂತ ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಹಂಗಾದ್ರೆ ನಾಮಪದ ಅಂದ್ರೆ ಯಾವ್ಯಾವು? ಕಲ್ಕತ್ತಾ, ಆ ಆಮೇಲೆ ಪಾಪ್ಯುಲೇಟೆಡ್ ಅಲ್ಲ ಸಿಟಿ, ಆಮೇಲೆ ವರ್ಲ್ಡ್. ಇಲ್ಲೇ ಏನೋ ಮಿಸ್ಟೇಕ್ ಇದೆ ಅಂತ ನಾವು ತಿಳ್ಕೋಬೇಕು. ಅರ್ಥ ಆಯ್ತಾ ರೀ? ಇಲ್ಲೇ ಏನೋ ಮಿಸ್ಟೇಕ್ ಇದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಹಂಗಾರೆ ಕಲ್ಕತ್ತಾ is one of ಬಂದ್ಬಿಡ್ತು. ಈಸಿ, ತುಂಬಾ ಅಂದ್ರೆ ತುಂಬಾ ಈಸಿ. ಒನ್ ಆಫ್ ಅಂತ ಬಂದರೆ ಅದು ಯಾವುದರಿಂದ ಒಂದಾಗಿರುತ್ತೋ, ಉದಾಹರಣೆಗೆ ಕಲ್ಕತ್ತಾ ಅನ್ನೋದು ಯಾವುದರಲ್ಲಿಂದ ಒಂದಾಗಿರುತ್ತೆ? ಕೆಲವು ನಾಮಪದಗಳ ಗುಂಪಿನಿಂದ ಆಗಿರುತ್ತೆ. ಹಂಗಾರೆ ಯಾವುದರಲ್ಲಿ ಕಲ್ಕತ್ತಾ ಒಂದಾಗಿದೆ? ಸಿಟಿಗಳಲ್ಲಿ ಒಂದಾಗಿದೆ. ಹಂಗಾರೆ ಸಿಟಿ ಅಲ್ಲ, ಸಿಟೀಸ್ ಆಗ್ಬೇಕು ವಿದ್ಯಾರ್ಥಿಗಳೇ, ಸಿಟೀಸ್ ಆಗ್ಬೇಕು. So that's why Calcutta is one of the highly populated cities in the world ಅನ್ನೋದು ಸರಿಯಾದ ಉತ್ತರ. ಅರ್ಥ ಆಯ್ತಾ ರೀ? ಎಸ್, ಬನ್ನಿ ಮುಂದಿನ question. She has no issues. ನೋಡಿ, ಇಶ್ಯೂಸ್ ಅಂದ್ರೆ ಬೇರೆ, ಇಶ್ಯೂ ಅಂತಂದ್ರೆ ಬೇರೆ, ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಸೊ ನೋಡಿ, ಇಶ್ಯೂಸ್ ಅಂದ್ರೆ ಅರ್ಥನೇ ಬೇರೆ, ತಿಳಿತಾರೆ ನಾನು ಹೇಳ್ತಾ ಇರೋದು? ಇಶ್ಯೂಸ್ ಅನ್ನೋದು ಅರ್ಥನೇ ಬೇರೆ, ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದಾ? ಇಶ್ಯೂಸ್ ಅನ್ನೋ ಅರ್ಥನೇ ಬೇರೆ. ಈಗ ನಾವು ಇಶ್ಯೂಸ್ ಅನ್ನುವಂಥ ಮೀನಿಂಗ್ ಅನ್ನ ನೋಡ್ತಾ ಇದ್ವಿ ವಿದ್ಯಾರ್ಥಿಗಳೇ, ತಿಳಿತಾ ನಾನು ಹೇಳ್ತಾ ಇರೋದು? ಸೊ ಇಶ್ಯೂಸ್ ಅಂದ್ರೆ ಏನಾಗುತ್ತೆ?
ತಿಳಿತಾ? ಇಶ್ಯೂಸ್ ಅಂದ್ರೆ ಏನಾಗುತ್ತೆ ಅದನ್ನ ನಾವು ತಿಳ್ಕೊಬೇಕಾಗತ್ತೆ. ತಿಳಿತಾ ವಿದ್ಯಾರ್ಥಿಗಳೇ? ಸೊ ಇಶ್ಯೂಸ್ ಅಂತಂದ್ರೆ ಮಕ್ಕಳು ಅಂತ ಅರ್ಥ ಆಗುತ್ತೆ. ಬಟ್ ಇಲ್ಲಿ ಇಲ್ಲಿ ಇಶ್ಯೂಸ್ ಅಂತಂದ್ರೆ ತೊಂದರೆ ಅನ್ನುವಂಥ ಮೀನಿಂಗ್ ಅನ್ನ ನಾವು ನೋಡ್ಕೋತಾ ಇದ್ದೀವಿ. ತಿಳಿತಾರಿ? ಅದಕ್ಕ ಇಶ್ಯೂಸ್ ಬರಲ್ಲ, ಇಶ್ಯೂ ಅಷ್ಟೇ ಬರಬೇಕು. ಅದೇ ನಾವೇನಾದರೂ ಇಲ್ಲಿ ನೋ ಮೇಲೆ ಕಾನ್ಸಂಟ್ರೇಷನ್ ಮಾಡಿದರೆ, ನೋ ಅಂತಂದ್ರೆ ಇಶ್ಯೂಸ್ ಇಲ್ವೇ ಇಲ್ಲ, ಹಂಗಾದ್ರೆ ಇಶ್ಯೂಸ್ ಪ್ಲೂರಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಏಕವಚನ ಆಗ್ಬೇಕು. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ ನೋಡೋಣ. ನನಗೆ ಗೊತ್ತು ನಿಮಗೆ ಈ ಕ್ಲಾಸ್ ತುಂಬಾ ಬೋರ್ ಆಗುತ್ತೆ, ತುಂಬಾ ಬೋರ್ ಆಗುತ್ತೆ. ಆದ್ರೆ ಏನ್ ಮಾಡ್ಲಿಕ್ಕೆ ಆಗಂಗಿಲ್ಲ, ಈ ತರ ಕ್ಲಾಸನ್ನ ನೀಟಾಗಿ ನೀವು ನೋಡೋದ್ರಿಂದಲೇ ನಿಮ್ಗೆ ಗೊತ್ತಾಗೋದು ಯಾವ ರೀತಿ ಅಂತ ಇರುತ್ತೆ. Next, the summons have been issued. The summons have been issued. So what is the meaning of summons? What is the meaning of summons? Summons ಅಂತಂದ್ರೆ ಏನು? Yes, very good, very good ವಿದ್ಯಾರ್ಥಿಗಳೇ. ಸಮಾನ್ಸ್ ಅಂದ್ರೆ ಏನಾಗುತ್ತೆ? ಯಾರಾದ್ರೂ ಅರ್ಥವನ್ನ ಕೊಡ್ಬೋದಾ? ನಿಮ್ಮ ಆನ್ಸರ್ ಅನ್ನ ನೀವು ನಂಗೆ ಹೇಳ್ಬೋದು. ಎಸ್, ಬನ್ನಿ. ಸಮಾನ್ಸ್ ಅಂತಂದ್ರೆ ಯಾವಾಗಲೂ ನೋಡ್ಲಿಕ್ಕೆ ಅದು ಬಹುವಚನ ತರ ಕಾಣುತ್ತೆ, ಆದ್ರೆ ಅದು ಆಕ್ಚುಲಿ ಆಗಿರುವುದು ಏಕವಚನ ವಿದ್ಯಾರ್ಥಿಗಳೇ. ಸೊ ಸಮಾನ್ಸದ ಅರ್ಥ ಏನಂತಂತಂದ್ರೆ ಕರೆ. ತಿಳಿತರಿ? ಸಮಾನ್ಸ್ ಅಂತಂದ್ರೆ ಕರೆ ಅಂತ ಮೀನಿಂಗ್ ಕೊಡುತ್ತೆ ವಿದ್ಯಾರ್ಥಿಗಳೇ. ಏನು? ಸಮಾನ್ಸ್ ಹ್ಯಾಸ್ ಬೀನ್ ಇಶ್ಯೂಡ್ ಆಗ್ಬೇಕು. ಏನಾಗ್ಬೇಕು? ಸಮಾನ್ಸ್ ಹ್ಯಾಸ್ ಬೀನ್ ಇಶ್ಯೂಡ್. ತಿಳಿತರಿ? ತಿಳಿತರಿ? ಹಾ, ಓಕೆ. ಸೊ ಸಮಾನ್ ಹ್ಯಾಸ್ ಯಾಕಂತಂದ್ರೆ ಏಕವಚನ, ಇದು ನೋಡ್ಲಿಕ್ಕೆ ಬಹುವಚನ, ಆದ್ರೆ ಅದು ಏಕವಚನ ಇರಬೇಕು. ನೆಕ್ಸ್ಟ್ ಬನ್ನಿ. Your hairs are black. Hair ಯಾವಾಗಲೂ ಏಕವಚನದಲ್ಲಿನೇ ಕಾಣುತ್ತಾ, ಆದ್ರೆ ಅದು ಬಹುವಚನದಲ್ಲಿ ಇರುತ್ತೆ. ತಿಳಿತರಿ? ಅದನ್ನೇ ಒಟ್ಟಿಗೆ ಮಾಡಿ ಒಂದು ಗುಂಪಾಗಿ ನೋಡ್ತಿರ್ತೀವಿ, ಅದಕ್ಕೆ ಹೇರ್ಸ್ ಆಗಂಗಿಲ್ಲ, ಅದು ಹೇರ್ ಆಗ್ಬೇಕು. Your hair is black. ಅದೇ ಸರ್ ಬ್ಲ್ಯಾಕ್ ಅಂಡ್ ವೈಟ್ ಇದ್ರೆ ಏನ್ ಮಾಡ್ತಿದ್ರಿ ಅಂತ ನೀವು ನನ್ನ ಕ್ವಶನ್ ಕೇಳ್ಬೋದು. ಬ್ಲ್ಯಾಕ್ ಅಂಡ್ ವೈಟ್ ಅಂತ ಏನಾದ್ರು ಇದ್ರೆ ಅಲ್ಲಿ your hairs are black and white ಅನ್ನೋದು ಕರೆಕ್ಟ್ ಆಗುತ್ತಾ. ಆದರೆ ಯಾವಾಗ ನೀವು ಕೇವಲ ಬ್ಲ್ಯಾಕ್ ಬಗ್ಗೆ ಅಷ್ಟೇ ಮಾತಾಡ್ತಿರ್ತೀರಾ, ಆ ಹೊತ್ತಿನಲ್ಲಿ the right answer is my dear students, the right answer is my dear students, your hair is black is the right answer. ಅರ್ಥ ಆಯ್ತಾ ರೀ? Next, give her a ten rupees note. ನೋಡಿ ನೆಕ್ಸ್ಟ್ ಕ್ವಶನ್ ಏನಿದೆ, give her a ten rupees note ಅಂತ ಇದ್ದಾರೆ. ಟೆನ್ ಅನ್ನೋದು ಏನಾಗುತ್ತೆ? ಹತ್ತರ ಒಂದು, ತಿಳಿತರಿ, ನೋಟ್, ಇದು ಕರೆಕ್ಟ್ ಆಯ್ತು. ಹಂಗಾರೆ ರುಪೀಸ್ ಅಂತ ಬರಬಾರ್ದು, ಟೆನ್ ರುಪಿ ನೋಟ್ ಆಗ್ಬೇಕು. ನೆನ್ಪಿಟ್ಟುಕೊಳ್ಳಿ, these are the common errors. ನಾನೀಗ ಸದ್ಯ ಏನ್ ಮಾಡ್ತಾ ಇದ್ದೀನಿ, ಇವೇ ನಾಳೆ ಪರೀಕ್ಷೆಯಲ್ಲಿ ಬರ್ತವೆ, ನೆನ್ಪಿಟ್ಕೊಳ್ಳಿ. Give her a ten rupee note is the right, ಇದು ರುಪೀಸ್ ಆಗ್ಬಾರ್ದು. ಅರ್ಥ ಆಯ್ತರಿ? ಅಂದ್ರೆ ಅರ್ಥ ಕೇವಲ ಟೆನ್ ರುಪಿ ಆಗಬೇಕು, ಹಂಡ್ರೆಡ್ ರುಪಿ ಆಗಬೇಕು, ತೌಸಂಡ್ ರುಪಿ ಆಗಬೇಕು, ಟೂ ತೌಸಂಡ್ ರುಪಿ ಆಗಬೇಕು. ಆದರೆ ಟೂ ತೌಸಂಡ್ ರುಪೀಸ್ ಅಂತ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹಂಗಾರೆ ಸರ್ ಇಲ್ಲಿ ಏಕವಚನ ಎ ಅಂತ ಯಾಕೆ ಬಂತು? ಟೆನ್ ಅಂದ್ರೆ ಬಹುವಚನ ಆಗ್ಬಾರ್ದಾ? No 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 no. ಹತ್ತು ರೂಪಾಯಿಯ ನೋಟ್ ಇದೆ, ಅದು ಒಂದು, ಅದಕ್ಕಲ್ಲಿ ಏಕವಚನ ಬರುತ್ತೆ ವಿದ್ಯಾರ್ಥಿಗಳು. ಅರ್ಥ ಆಯ್ತಾ ರೀ? ಸೊ ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ಎಸ್ ಅಂತ ಟೈಪ್ ಮಾಡ್ಬೋದು ನೀವು. ಎಸ್ ಬನ್ನಿ, ಅಥವಾ ನೀವು ಅಲ್ಲಿ ಲೈಕ್ ಬಟನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ ವಿದ್ಯಾರ್ಥಿಗಳು. ಅರ್ಥ ಆಯ್ತಾ ರೀ? ಎಸ್ ಬನ್ನಿ ಮುಂದಿನ ಕ್ವಶನ್ ನೋಡೋಣ. ಸೊ ಅನುರಾಧಾ ಶೀತಲ್ ಕುಮಾರ್ ನಮಸ್ತೆ. ಬನ್ನಿ. They have a five years plan to complete the work. ನೋಡಿ ಏನಿದೆ ಪ್ರಶ್ನೆಯಲ್ಲಿ? They have a five years plan to complete the work. ಎಲ್ಲಿ ಮಿಸ್ಟೇಕ್ ಇದೆ? ಎಕ್ಸಾಕ್ಟ್ಲಿ ಇದು ಕೂಡ ಹಂಗೆ ಐದು ವರ್ಷದ ವಿದ್ಯಾರ್ಥಿಗಳೇ ಏನಿದೆ ಅದು? ಐದು ವರ್ಷದ ಒಂದು ಪ್ಲಾನ್ ಇದೆ. ಹಂಗಾರೆ ಐದು ವರ್ಷದ ಒಂದು ಪ್ಲಾನ್ ಅಂತ ಬಂದಾಗ ಏನಾಗಬೇಕು? ಫೈವ್ ನೋಡಿ, ಫೈವ್ ಅನ್ನೋದು ಎ ಒಂದು ಗುಂಪು, ಹಂಗಾರೆ ಇಯರ್ಸ್ ಅಲ್ಲ, ಎ ಫೈವ್ ಇಯರ್ ಪ್ಲಾನ್. ನೋಡಿ ಇಲ್ಲಿ ಏನಿದೆ, ಹೈಪನ್ ತರ ಬಂದದ. ಸೊ ಫೈವ್ ಇಯರ್ ಪ್ಲಾನ್, ಅದು ಒಂದೇ ಒಂದು ಪ್ಲಾನು, ಫೈವ್ ಇಯರ್ದು ಗುಂಪು. ಅರ್ಥ ಆಯ್ತಾನೆ ಏನಾಯ್ತಾರದು? ಇಂಥದೇ ನಾಳೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. Next, she has many works to do at home. She has many works to do at home. So works ಅನ್ನುವಂಥದ್ದು ಬರಬಾರ್ದು. She has many, ಅವಳಿಗೆ ಹಲವು ತಿಳಿತರಿ ಕೆಲಸಗಳು. ಕೆಲಸಗಳನ್ನ ಯಾವಾಗಲೂ ಎನಿಸ್ಲಿಕ್ಕೆ ಬರಲ್ಲ, ನೆನ್ಪಿಟ್ಕೊಳ್ಳಿ. ಕೆಲಸಗಳು ಯಾವಾಗಲೂ ಹೆಂಗಿರ್ತವೆ? ಕೌಂಟೇಬಲ್ ನೌನಲ್ಲ, ಅದು ಅನ್ಕೌಂಟೇಬಲ್ ಆಗುತ್ತೆ. ನೋಡ್ರಿ, ದಯವಿಟ್ಟು ಕೇಳ್ರಿ. W O R K S works ಅಂತಂದ್ರೆ ಎನಿಸ್ಲಿಕ್ಕೆ ಬರುತ್ತಾ? ತಿಳಿತರಿ. ಅದೆಂತ ವರ್ಕ್ಸು? ವರ್ಕ್ಸ್ ಅಂತಂದ್ರೆ ಕೃತಿಗಳು. ವರ್ಕ್ಸ್ ಅಂದ್ರೆ ಏನು? ಕೃತಿ. ಅದೇ ಕೇವಲ ನಾವು ಮನೆಯ ಕೆಲಸ ಅಂತ ಬಂದಾಗ ಅಲ್ಲಿ ಕೇವಲ ವರ್ಕ್ ಅಂತ ಬರಬೇಕು. ಸರ್ ಇಲ್ಲಿ ಕೊಟ್ಟಿರುವುದು ಕೌಂಟೇಬಲ್ ಕೃತಿಗಳಿದಾವೋ ಏನು ಅನ್ಕೌಂಟೇಬಲ್ ಮನೆಯ ಕೆಲಸದಾವೋ ಅಂತ ನೀವು ಅನ್ಬೋದು. ಅದಕ್ಕೆ ಕಾರಣ ಇದು ಮನೆಯ ಕೆಲಸನೇ ಇದೆ ಅಂತ ಹೇಳಲಿಕ್ಕೆ ಅದು ಹೋಮ್ ಅನ್ನುವಂಥ ಶಬ್ದ ಬಂದಿದ್ದು ನಮಗೆ ಹಿಂಟ್ ಮಾಡ್ತಾ ಇದೆ. ಅರ್ಥ ಆಯ್ತಾ ರೀ? ಅದಕ್ಕೆ she has much work to do at home ಆಗಬೇಕು. ಮೆನಿ ಆಗಂಗಿಲ್ಲ, ಮಚ್ ವರ್ಕ್ ಅಂತ ಬರಬೇಕು. I have much work, I have many work ಅಂತ ಅನ್ನಲ್ಲ ನಾವು, ತಿಳಿತರಿ? ಎಸ್ ಬನ್ನಿ ಮುಂದಿನ ಪ್ರಶ್ನೆನ ನೋಡೋಣ. That is question number ten my dear friends. That is question number ten. Yes ಬನ್ನಿ. I am always true to my words. ನೋಡಿ words, I am always true to my words. ಕನ್ನಡದಲ್ಲಿ ಏನಾಗುತ್ತೆ? I am always true to my words.
ನನ್ನ ಮಾತುಗಳಿಗೆ ನಾನು ಯಾವಾಗಲೂ ಸತ್ಯ. ನನ್ನ ಮಾತುಗಳಿಗೆ ನಾನು ಯಾವಾಗಲೂ ಸತ್ಯ ಅಂತ ಅರ್ಥ. ಅರ್ಥ ಆಯ್ತಾ ರೀ? ಹಾಗಾದ್ರೆ ನನ್ನ ಮಾತುಗಳಿಗೆ ನಾನು ಯಾವಾಗಲೂ ಸತ್ಯ ಅಂತಂದಾಗ ಅಲ್ಲಿ ವರ್ಡ್ಸ್ ಅಂತ ಬರಲ್ಲ. ಯಾಕೆ? ಅದೇಗೆ ಸರ್? ನೋಡಿ, ಮಾತುಗಳು ಅಂತ ಬಂದರೆ ಅದು ಯಾವಾಗಲೂ ಅನ್ಕೌಂಟೇಬಲ್ ನೌನ್ ಇರುತ್ತೆ. ಅದನ್ನ ಕೌಂಟ್ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಒಂದು ಮಾತು, ಎರಡು ಮಾತು, ಮೂರು ಮಾತುಗಳಂತ ತಿಳಿತನ ತರದು. ಆದ ಕಾರಣ I am always true to my word ಅಂತ ಬರಬೇಕು, ವರ್ಡ್ಸ್ ಅಂತ ಬರಬಾರದು. ನೆನ್ಪಿಟ್ಟುಕೊಳ್ಳಿ. ನಾಳೆ ನಾನು ಹೇಳ್ತಾ ಇರೋದೀನಿ, ಈಗ ಸದ್ಯ ನಾಮಪದದ ಮೇಲೆ ನಾನು ಮಿನಿಮಮ್ ಏನಿಲ್ಲ ಅಂದ್ರೂ ನೀವು ಪ್ರತಿದಿನ ಒಂಬತ್ತು ಗಂಟೆಗೆ ಕ್ಲಾಸನ್ನು ಅಟೆಂಡ್ ಆಗ್ತಾ ಹೋದ್ರೆ ನೀವೇ ಒಂದು ವಿಚಾರ ಬಂದ್ಬಿಡುತ್ತೆ, ಸರ್ ಏನು ಹೇಳ್ಕೊಡ್ತಾ ಇದ್ದಾರೆ, ಏನು ಹೇಳ್ಕೊಡ್ತಾ ಇಲ್ಲ ಅಂತ. ಅರ್ಥ ಆಯ್ತಾ ರೀ? ನಾನು ಹೇಳ್ಕೊಡ್ತಾ ಇರೋದು ವೊಕ್ಯಾಬ್ಯುಲರಿ, General English, ಸಾಮಾನ್ಯ ಪದಗಳು, ಸಾಮಾನ್ಯವಾದಂಥ ತಪ್ಪುಗಳನ್ನು ಮಾಡ್ತಿರ್ತೀವಿ ನಾವು ಇಂಗ್ಲೀಷ್ದಲ್ಲಿ, ಅದನ್ನು ಮಾಡಬಾರ್ದನ್ನ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, that road is closed for repair. That road is closed for repair ಅಂತ ಇದೆ. ಸೊ ರಿಪೇರ್ ಯಾವಾಗಲೂ ಹೆಂಗಾಗುತ್ತೆ ಅಂತಂದ್ರೆ ವರ್ಬ್ ಆಗುತ್ತೆ. ರಿಪೇರ್ ಏನಾಗುತ್ತೆ? ವರ್ಬ್ ಆಗುತ್ತೆ. ಹಂಗಾರೆ ಇಲ್ಲಿ ಫಾರ್ ಅನ್ನೋದು ಏನದೆ ವಿದ್ಯಾರ್ಥಿಗಳೇ? ಒಂದು ಪ್ರಿಪೋಸಿಷನ್ ಇದೆ. What is that my dear students? Preposition. ಹಂಗಾರೆ ಪ್ರಿಪೋಸಿಷನ್ ನಂತರ ಏನ್ ಬರಬೇಕು? ಎಸ್, ಎಕ್ಸಾಕ್ಟ್ಲಿ ಏನ್ ಬರಬೇಕು ವಿದ್ಯಾರ್ಥಿಗಳೇ? ಪ್ರಿಪೋಸಿಷನ್ ನಂತರ ಏನ್ ಬರುತ್ತೆ? ಎಕ್ಸಾಕ್ಟ್ಲಿ ನಾಮಪದ ಬರುತ್ತೆ. ತಿಳಿತರಿ? That road is closed for repairs ಆಗ್ಬೇಕು. ನೆನಪಿರ್ಲಿ, ರಿಪೇರ್ಸ್ ಆಗ್ಬೇಕು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ ರೀ? ಸೊ ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ. ಅರ್ಥ ಆಯ್ತಾ? ಎಸ್, ಬನ್ನಿ next question. So next one is that she is doing a four years course in medicine. Yes, ಎಲ್ಲಿ ರಾಂಗ್ ಇದೆ? ಎಲ್ಲಿ ರಾಂಗ್ ಇದೆ ಈ ವಾಕ್ಯದಲ್ಲಿ? ಎಲ್ಲಿ ರಾಂಗ್ ಇದೆ ಅದನ್ನ ಟೈಪ್ ಮಾಡಬೇಕು ಬೇಗ ಬೇಗ. ಎಸ್, ಬನ್ನಿ, ಎಲ್ಲಿ ರಾಂಗ್ ಇದೆ ವಿದ್ಯಾರ್ಥಿಗಳೇ? Exactly, she is doing a four years course in medicine. Exactly, a A ಅಂತ ಬಂತಂದ್ರೆ ಏನ್ ಮಾಡ್ಬೇಕು? ನಾಲ್ಕು ವರ್ಷದ ಒಂದು ಗುಂಪಿದೆ, ತಿಳಿತರಿ? A four year, not four years. Are understand me sir? ಯಾಕೆ ಹಂಗ ಆಗ್ಬಾರ್ದು ಅಂತಂದ್ರೆ ಇಲ್ಲಿ ನಡು ಹೈಪನ್ ಇದೆ ನೋಡಿ. ಅದಕ್ಕಿಂತ ಇಂಪಾರ್ಟೆಂಟ್ ಏನಿದೆ, ಇಲ್ಲಿ ಏಕವಚನ ಆರ್ಟಿಕಲ್ ಇದೆ ಎ ಅನ್ನೋದು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? So that's why she is doing a four year course, not four years course. I understand me? So that is four year. He is running a sixteen hundred meters ಅಲ್ಲ, sixteen hundred meter, sorry, sixteen hundreds meter ಅಲ್ಲ, sixteen hundred meter.
ಅರ್ಥ ಆಯ್ತಾ? ಆ ಥರ. ಸೊ ಹಿಂಗೆ ಫೋರ್ ಇಯರ್ಸ್ ತಪ್ಪಾಗುತ್ತೆ, ಫೋರ್ ಇಯರ್ is right ಆಗುತ್ತೆ. Okay, so let's move to the next question my dear students. Next question ಇಲ್ಲಿದೆ ನೋಡಿ. ಈ ಕ್ವಶನ್ ನಿಮ್ಗೆ ಕಾಣ್ತಾ ಇಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ. You need four hundreds rupees, hundreds rupees ಅಂತ ಬಂದಿದೆ. ಅರ್ಥ ಆಯ್ತಾ? ಸೊ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲ, you need four hundred rupees. You need four hundred rupees ಅಲ್ಲ, four hundred rupees to buy books, ಅಥವಾ you need four hundred rupees to buy books. ತಿಳ್ತಾರಿ? So ಯಾವಾಗ ಇಲ್ಲಿ ಆರ್ಟಿಕಲ್ ಹೋಗುತ್ ಇರುತ್ತೋ ಅವಾಗ ರುಪಿ ಅಷ್ಟೇ ಬರುತ್ತೆ. ಏನ್ ಬರುತ್ತೆ? ರುಪಿ ಅಷ್ಟೇ ಬರುತ್ತೆ. ಯಾವಾಗ ಇಲ್ಲಿ ಆರ್ಟಿಕಲ್ ಇರಲ್ಲ ಅವಾಗ ಇದನ್ನ ನಾವು ಬಹುವಚನ ಮಾಡ್ತೀವಿ. ಯಾವಾಗ ಇಲ್ಲಿ ಸಂಖ್ಯೆ ಹೆಚ್ಚಾದರೆ. ನೋಡಿ, ಎ ವ್ಯಾಲ್ಯೂ ಮುಂದೆ ಬಂದು ಅದರ ಮುಂದೆ ಏನು ಬರುತ್ತಲ್ಲ ಅದು ಯಾವಾಗಲೂ ಬಹುವಚನದಲ್ಲಿರ್ಬೇಕು, ಅಂದ್ರೆ ಪ್ಲೂರಲ್ದಲ್ಲಿರ್ಬೇಕು. ಅಕಸ್ಮಾತ್ ಎ ಸಾರಿ ಪ್ಲೂರಲ್ ಅಲ್ಲ, ಸಿಂಗ್ಯುಲರ್ದಲ್ಲಿರ್ಬೇಕು. ತಿಳಿತಾ? ಅಕಸ್ಮಾತ್ ಎ ಇಲ್ಲ ಅಂತಂದ್ರೆ ಮುಂದಿಂದು ಪ್ಲೂರಲ್ದಲ್ಲಿರ್ಬೇಕು. Okay, next question, next question my dear students. ಅರ್ಥ ಆಯ್ತಾ ರೀ? ಹಾ, ಬನ್ನಿ. I know that ಸ್ವಲ್ಪ ನಿಮಗೆ ಟ್ವಿಸ್ಟ್ ಅನಿಸ್ತಿರ್ಬೋದು ನಾನು ಹೇಳ್ಕೊಡ್ತಾ ಇರೋದು, ಬಟ್ ಈ ತರ ವಿಚಾರಗಳನ್ನ ನೀವು ತಿಳ್ಕೊಳ್ಳೇಬೇಕು. ಹಾ, next, I want two dozens pens. ನೋಡಿ, I want two dozens pens. ಇದೇ ಈಗೇನಿತ್ತು, ಇದೇ ಈಗ ಕ್ವಶನ್ ಇತ್ತು. ಏನಂತ? Four hundred rupees, four hundred rupees. ಹಂಗಾರೆ ಪೆನ್ಸ್ ಕರೆಕ್ಟ್ ಅದ, ರುಪೀಸ್ ಕತೆ ಪೆನ್ಸ್ ಕರೆಕ್ಟ್ ಅದ. ಹಂಗಾರೆ ಹಂಡ್ರೆಡ್ ಅನ್ನುವಂಥದ್ದೊಂದು ಏನು ಎಸ್ ಐ ಯೂನಿಟ್ ತರ ಒಂದೇನು ಬರುತ್ತೋ, ಅದೊಂದು ಯೂನಿಟ್ ಅಂತದ್ದು ಬರುತ್ತೋ, ಮೊತ್ತ ಅನ್ನೋ ತೋರಿಸ್ಕೊಡುವಂತ ಒಂದು ಯೂನಿಟ್ ಏನು ಬರುತ್ತಲ್ಲ, ಆ ಹಂಡ್ರೆಡ್ ಅನ್ನೋದು ಡಜನ್ ತರ ಸೇಮ್ ಇಂಗ್ಲ ಸಿಂಗುಲರೇ ಇರಬೇಕು. ಅಂದ್ರೆ ಇಲ್ಲಿ ಡಜನ್ ಸಿಂಗುಲರ್ ಇರಬೇಕು, ಡಜನ್ಸ್ ಆಗ್ಬಾರ್ದು ವಿದ್ಯಾರ್ಥಿಗಳೇ. Two dozen pens is correct. Two ಇದ್ದಿದ್ದಕ್ಕೆ ಡಜನ್ಸ್ ಮಾಡಕ್ ಹೋಗಬೇಡಿ, ತಿಳಿತಾ? Yes, next, pay my respect to your father. Pay my respect. Pay ಅನ್ನೋದೊಂದು ಈಗಾಗಲೇ ವರ್ಬ್ ಅದ, ಮತ್ತೊಂದು ರಿಸ್ಪೆಕ್ಟ್ ಅನ್ನುವಂಥದ್ದು ವರ್ಬ್ ಬರುತ್ತೆ, ಬರಲ್ಲ, ತಿಳಿತಾರಿ? ಹಂಗಾರ ರಿಸ್ಪೆಕ್ಟ್ ಅನ್ನ ನಾವ್ ಏನ್ ಮಾಡ್ಬೇಕು? ವರ್ಬ್ ಇದ್ದಿದ್ದನ್ನ ನಾಮಪದಕ್ಕೆ ಮಾಡ್ಕೋಬೇಕು, respects. So pay my respects to your father is right answer my dear students. ಅರ್ಥ ಆಯ್ತಾ ರೀ? ನಾನು ಕಲಿಸ್ತಾ ಇರುವಂತಹ ಟಾಪಿಕ್ ನಿಮಗೆ ಕನ್ಫ್ಯೂಸ್ ಇರ್ಬೋದು, ನಾನು ಕಲಿಸ್ತಾ ಇರುವಂತಹ ರೀತಿ ನಿಮಗೆ ಹೊಸದಿರ್ಬೋದು. ಆದರೆ ಒಂದು ಮಾತು ಹೇಳ್ತಾ ಇದ್ದೀನಿ, ನಿಮ್ಮ ಕಾಂಪಿಟೇಷನ್ಗೆ ನೀವು ಏನು ಕಾಂಪಿಟೇಷನ್ ಮಾಡ್ತಾ ಇದ್ದೀರಾ, ನೀವೇನು ಕ ಒಂದು ಪೈಪೋಟಿಯಲ್ಲಿ ಇವತ್ತು ಭಾಗಿಯಾಗ್ತಾ ಇದ್ದೀರಾ, ಅಲ್ಲಿ ಈ ಥರದೇ ಪ್ರಶ್ನೆಗಳು ಬರ್ತಿರ್ತಾವೆ, ಇದೇ ಮಿಸ್ಟೇಕ್ಸ್ಗಳನ್ನು ಮಾಡ್ತಾ ಇರ್ತಾರೆ. ನಾನು ಮಾಡ್ತಾ ಇರೋದು ಸರಿ ಇದ್ರೆ ಎಸ್ ಅಂತ ನೀವು ಟೈಪ್ ಮಾಡ್ಬೋದು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ ರೀ? ಎಸ್, ಬನ್ನಿ next question. He has an urgent work at home.
He has an urgent work of home, work at home. So ಹಂಗಾರೆ ಆನ್ ಅನ್ನೋದು ಏನಾಯ್ತು? ಏಕವಚನ ಆಯ್ತಾ. ನಾನು ವರ್ಕ್ ಅಂದ್ರೆ ಏನಂತ ಹೇಳಿದ್ದೀನಿ? ಅನ್ಕೌಂಟೇಬಲ್. ಹಂಗಾದ್ರೆ ಇಲ್ಲಿ ಅನ್ಕೌಂಟೇಬಲ್ ಇಟ್ಟು ಇಲ್ಲಿ ಆನ್ ಹೆಂಗ್ ಹಚ್ಚಲಿಕ್ಕೆ ಬರುತ್ತೆ? It's impossible. ಹಂಗಾರೆ ಅದೇನ್ ಮಾಡ್ಬೇಕು ವಿದ್ಯಾರ್ಥಿಗಳೇ? He has an urgent piece of work ಆಗಬೇಕು. ತಿಳಿತಾರಿ? Piece of work at home is the right answer. Okay, so yes, let's move to the next question, my dear students. Let's move to the next question. He is at home in mathematics. He is at home in mathematics. Is it right? ತಿಳಿತಾರಿ? He is at home in mathematics. He is at home in mathematic. ತಪ್ಪು. He is at home in mathematics. ನೋಡಿ, ಮ್ಯಾಥಮೆಟಿಕ್ ಅನ್ನುವಂಥ ಶಬ್ದ ಮ್ಯಾಥಮೆಟಿಕ್ ಆಗಿರಲ್ಲ, ಮ್ಯಾಥಮೆಟಿಕ್ಸ್ ಅಂತ ಇರುತ್ತೆ, ಫಿಸಿಕ್ಸ್ ಅಂತ ಇರುತ್ತೆ. ತಿಳಿತಾರಿ? ಫಿಸಿಕ್ಸ್, ಆ ಮ್ಯಾಥಮೆಟಿಕ್ಸ್, ಪಾಲಿಟಿಕ್ಸ್ ಅಂತ ಏನ್ ಬರ್ತಲ್ಲ, ಇವು ನೋಡ್ಲಿಕ್ಕೆ ಬಹುವಚನ ಕಾಂತ, ಬಟ್ ಇರೋದು ಏಕವಚನ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ ರೀ? ಎಸ್, ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. Do not hate the poors. Do not hate the poors. ಮೊನ್ನೆ ನಾನು ಹೇಳ್ಕೊಟ್ಟಿದ್ದೀನಿ, ನಾನು ಇದನ್ನ ಮೊನ್ನೆ ತಾನೇ ಹೇಳ್ಕೊಟ್ಟಿದ್ದೀನಿ. ಎಲ್ಲಿ? ಆರ್ಟಿಕಲ್ಸ್ಗಳನ್ನ ಹೇಳ್ಕೊಡುವಾಗ, ತಿಳಿತರಿ? ಆರ್ಟಿಕಲ್ಸ್ಗಳನ್ನ ಹೇಳ್ಕೊಡುವಾಗ ಯಾವಾಗ ದ ಅನ್ನುವಂಥ ಆರ್ಟಿಕಲ್ ಅನ್ನ ಹಚ್ಚಿ ಅದರ ಮುಂದೆ ಒಂದು ನಾಮಪದವನ್ನ ಬರಿತೀವೋ, ತಿಳಿತಾ, ಆ ನಾಮಪದ ಯಾವಾಗಲೂ ಹೆಂಗಿರ್ಬೇಕು? ಸಿಂಗ್ಯುಲರ್ದಲ್ಲಿರ್ಬೇಕು ವಿದ್ಯಾರ್ಥಿಗಳೇ, ಸಿಂಗ್ಯುಲರ್ದಲ್ಲಿರ್ಬೇಕು. ಯಾಕಂತಂದ್ರೆ ಈ ದ ಅನ್ನೋದು ಏನ್ ಮಾಡುತ್ತೆ, ಇಲ್ಲಿ ಬರೆದಂತಹ ಒಂದು ಸಿಂಗ್ಯುಲರ್ ನಾಮಪದದ ಗುಂಪನ್ನ ತೋರಿಸ್ಕೊಡುತ್ತೆ. ಯಾವಾಗಲೂ ನೆನಪಿಟ್ಟುಕೊಳ್ಳಿ, ಒಂದು ನಾಮಪದವನ್ನ ಬಹುವಚನ ಮಾಡ್ತೀವಂತಂದ್ರೆ, ಅಂದ್ರೆ ಪ್ಲೂರಲ್ ಮಾಡ್ತೀವಂತಂದ್ರೆ ಎನಿಸ್ಲಿಕ್ಕೆ ಬರುವಾಗ ಮಾತ್ರ ಮಾಡ್ತೀವಿ. ಎನಿಸ್ಲಿಕ್ಕೆ ಬರಲ್ಲ ಅಂತಂತಂದ್ರೆ ಏನಾಗುತ್ತೆ, ಅಲ್ಲಿ ನಾವೇನ್ ಮಾಡ್ತೀವಿ, ದ ಅನ್ನುವಂತ ಆರ್ಟಿಕಲ್ ಅನ್ನ ಬರೆದು ಅದನ್ನ ಬಹುವಚನ ಮಾಡ್ಬಿಡ್ತೀವಿ. ಅಂದ್ರೆ ಎನಿಸಲು ಬರಲಾರ್ದಂತ ಅನ್ಕೌಂಟೇಬಲ್ ನೌನ್ ಮಾಡ್ಕೊಂಡ್ಬಿಡ್ತೀವಿ. ಅಂದ್ರೆ do not hate the poors, do not hate the poors. ನೀನೇನಾದ್ರೂ ಕಣ್ಣು ಮುಂದೆ ಇರುವಂತ ಬಡವರ ಸಂಖ್ಯೆಯನ್ನ ಹೇಳ್ತಾ ಇದ್ದರೆ ದ ಹಚ್ಚಲಿಕ್ಕೆ ಹೋಗ್ಬೇಡ, do not hate poors ಅಂತ ಅಂದ್ಬಿಡು. ಅಕಸ್ಮಾತ್ ಭೂಮಿ ಮೇಲಿರುವಂತ ಎಲ್ಲಾ ಬಡವರ ಬಗ್ಗೆ ಮಾತಾಡ್ಲಿಕ್ಕೆ ಹೋದ್ರೆ do not hate the poor is the right answer. ಇದೊತ್ತು ಬರಲ್ಲ. ಅರ್ಥ ಆಯ್ತಾ ರೀ? ಎಸ್, ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮುಂದಿನ ಪ್ರಶ್ನೆ. ಹಾ ನೋಡಿ, I highly ಹಾ definite article, very good. I highly admire the sceneries of Kashmir. Admire, admire ಅಂದ್ರೆ ಏನು? ಹಾ ಅಡ್ಮೈರ್ ಹ್ಮ್ ಹೊಗಳುವುದು, ಅಚ್ಚುಮೆಚ್ಚಿನ ತಿಳಿತರಿ. ಹೊಗಳುವುದು, ಅಚ್ಚುಮೆಚ್ಚಿನ ಅಥವಾ ಹೊಗಳುವುದು ಆಗುತ್ತೆ, ತಿಳಿತರಿ. I highly admire the sceneries of Kashmir. ಕಾಶ್ಮೀರದಲ್ಲಿ ಹಲವಾರು ಸಿನರೀಸ್ಗಳಿದಾವ, ಆದರೆ ಸಿನರಿನ ಸಿನರೀಸ್ ಅಂತ ಬಹುವಚನ ಮಾಡಲ್ಲ. ಅದು ಏಕವಚನ ಇರಲಿ ಬಹುವಚನವಿರಲಿ, ಅಲ್ಲಿ ಸಿನರಿ ಅಂತಾನೆ ಮಾಡಬೇಕು. ಅರ್ಥ ಆಯ್ತಾ ರೀ? ಎಸ್, ಬನ್ನಿ next question. He has taken his meals. Meals ಅಂದ್ರೆ ಏನು? ಊಟ ಅಂತ ಅರ್ಥ ಆಗುತ್ತೆ, ತಿಳಿತರಿ. ಹಾಗಾದ್ರೆ ಊಟ ಅನ್ನುವಂಥ ಪದ ಮೀಲ್ಸ್ ರೆಡಿ ಅಂತ ಅನ್ನಂಗಿಲ್ಲ, ನಾವು ಮೀಲ್ is ready ಅಂತ ಅಂತೀವಿ ಅಥವಾ ಮೀಲ್ ರೆಡಿ, ತಿಳಿತರಿ. ಮೀಲ್ಸ್ ಅನ್ನುವಂಥ ಶಬ್ದ ಬರಿಬಾರ್ದು, ತಪ್ಪು ಅದು. He has taken his meals ಅಲ್ಲ, he has taken his meal, ತಿಳಿತರಿ. So ಊಟ ಅಂತ ಬರುತ್ತೆ, ತಿಳಿತರಿ. Next question, next question my dear students, next question. ಹಾ, ಏನಿದೆ ನೋಡಿ. I shall talk to your family members. I shall talk to your family members. ನಾನು ನಿನ್ನ ಮನೆ ಮನೆತನದಲ್ಲಿರುವ ಅಥವಾ ನಿನ್ನ ಮನೆಯಲ್ಲಿ ಮನೆಯಲ್ಲಿರುವ ಸದಸ್ಯರ ಜೊತೆ ಮಾತನಾಡುತ್ತೇನೆ, ತಿಳಿತರಿ. ಆವಾಗ ಅಲ್ಲಿ ಏನು ಮಿಸ್ಟೇಕ್ ಆಗತ್ತಂದ್ರೆ your family members ಅನ್ನೋಕ್ಕಿಂತ the members of your family. ಯಾಕೆ ಫ್ಯಾಮಿಲಿ ಮೆಂಬರ್ಸ್? ಫ್ಯಾಮಿಲಿ ಅಂತಂದ್ರೆ ಏನು? ಒಡೆತನ ತೋರಿಸ್ಕೊಡುತ್ತೆ. ಏನ್ ತೋರಿಸ್ಕೊಡ್ತದ? ಒಡೆತನ ತೋರಿಸ್ಕೊಡ್ತದ, ಅಂದ್ರೆ ಓನರ್ಶಿಪ್ ತೋರಿಸ್ಕೊಡ್ತದ. ಎಂತ ಮೆಂಬರ್ಸ್ಗಳು? Family members. ತಪ್ಪು ತಪ್ಪು ತಪ್ಪು. I shall talk to the members of your family ಅಂತ ಕರೆಕ್ಟ್ ಆದಂತ ವಾಕ್ಯದ ರೂಪ. Your family members ಅಂತ ಅನ್ನಂಗಿಲ್ಲ, the members of your family is the right way my dear students. Next, it is a truth that politics are a dirty game. Yes, ಇದೇ ಈಗ ತಾನೇ ನಾನು ಹೇಳ್ಕೊಟ್ಟಿದ್ದೆ, ಇದೇ ಈಗ ತಾನೇ ನಾನು ನಿಮ್ಗೆ ಇದನ್ನ ಹೇಳ್ಕೊಟ್ಟಿದ್ದೆ. ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ವಿದ್ಯಾರ್ಥಿಗಳೇ. ಪ್ರತಿದಿನ ಒಂಬತ್ತು ಗಂಟೆಗೆ ಇರುತ್ತೆ. ಇದು ಪಾರ್ಟ್ ಟೂ ಆಗಿದೆ, ಇದು ಪಾರ್ಟ್ ಟೂ ಆಗಿದೆ. ಪಾರ್ಟ್ ಒನ್ ಅನ್ನ ನೋಡ್ಬೇಕಂತ ಇದ್ರೆ ಕ್ಲಾಸ್ ಮುಗಿದ ತಕ್ಷಣನೇ ನೀವು ಕೆಳಗಡೆ ಒಂದು ಲಿಂಕ್ ಇರುತ್ತೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಪಾರ್ಟ್ ಒನ್ ಅನ್ನ ನೀವು ಪಡಿತೀರಾ. ಅರ್ಥ ಆಯ್ತಾ ರೀ? ಎಸ್, ಬನ್ನಿ. ಪಾಲಿಟಿಕ್ಸ್ ನಾ ಇದೇ ಈಗ ತಾನೇ ಹೇಳ್ಕೊಟ್ಟೆ. ಮ್ಯಾಥಮೆಟಿಕ್ಸ್, ಪಾಲಿಟಿಕ್ಸ್, ಫಿಸಿಕ್ಸ್ ಇವೆಲ್ಲ ನೋಡ್ಲಿಕ್ಕೆ ಬಹುವಚನ, ಆದ್ರೆ ಇರೋದು ಏಕವಚನ. ಅದಕ್ಕೆ ಆರ್ ಬರಬಾರ್ದು, ಈಸ್ ಬರಬೇಕು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಎಸ್, ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. The cattles are grazing in the field. ಭೂಮಿಯಲ್ಲಿ ಅಥವಾ ಹೊಲದಲ್ಲಿ ಕ್ಯಾಟಲ್ಸ್, ಕ್ಯಾಟಲ್, ಕ್ಯಾಟಲ್ ಅಂದ್ರೆ ಏನು? ಯಾರು ಹೇಳ್ತೀರಾ ಕ್ಯಾಟಲ್ ಅಂದ್ರೆ ಏನು? ಬೇಗ ಬೇಗ. Very good. Cattle ಅಂದ್ರೆ ಏನು? ಕ್ಯಾಟಲ್ ಅಂತಂತಂದ್ರೆ ದನಕರಗಳು ವಿದ್ಯಾರ್ಥಿಗಳೇ, ದನಕರಗಳು ತಿಳ್ತಾರೆ. ಹಂಗಾದ್ರೆ ಕ್ಯಾಟಲ್ ಅಂದ್ರೆ ದನಕರಗಳು, ಅದಕ್ಕೆ ಕ್ಯಾಟಲ್ಸ್ ಅಂತ ಅನ್ನಲ್ಲ.
ನೋಡಿ, ಪಾಲಿಟಿಕ್ಸ್ ಅನ್ನೋದು ನೋಡ್ಲಿಕ್ಕೆ ಬಹುವಚನ, ಇರೋದು ಏಕವಚನ. ಅದಕ್ಕೆ ಇಲ್ಲಿ ಈಸ್ ಬಂದ್ರೆ ಕರೆಕ್ಟು, ಆರ್ ಬಂದ್ರೆ ತಪ್ಪು. ತಿಳಿತಾ? ಐ ಅಂದ್ರೆ ಇನ್ಕರೆಕ್ಟ್ ಸೆಂಟೆನ್ಸ್, ಸಿ ಅಂದ್ರೆ ಕರೆಕ್ಟ್ ಸೆಂಟೆನ್ಸ್, ನೆನಪಿರ್ಲಿ. ತಿಳಿತಾ? ಹಾಗಾದ್ರೆ ಇಲ್ಲಿ ಎ ಆರ್ ಇ ಆರ್ ಗ್ರೇಸಿಂಗೇ ಬರಬೇಕು, ಬಹುವಚನನೇ ಬರಬೇಕು, that is correct. ಆದರೆ ಕೆಲವು ಪದಗಳು ನೋಡ್ಲಿಕ್ಕೆ ಏಕವಚನ ಇರ್ತಾವೆ, ಆದ್ರೆ ಇರೋದು ಬಹುವಚನ. ತಿಳಿತರಿ? ಹಂಗಾದರೆ ಕ್ಯಾಟಲ್ ಅಂದ್ರೆ ಪಶು ಅಂತ ಬರುತ್ತೆ. ದಿಲೀಪ್ ಕುಮಾರ್ ವೆರಿ ಗುಡ್. ಆ ದನಕರಗಳಂತ ಬರ್ತಾವ. ಹಂಗಾರೆ ಇದೆಲ್ಲ ಕೂಡಿ ನೋಡ್ಲಿಕ್ಕೆ ಶಬ್ದ ಇರೋದು ಏಕವಚನ, ಆದ್ರೆ ಅದು ಇರೋದು ಬಹುವಚನ. ಆದ ಕಾರಣ the cattle are grazing in the field ಅಂತ ಬರಬೇಕು. ಅರ್ಥ ಆಯ್ತರಿ? ಎಸ್, ಬನ್ನಿ ಮುಂದಿನ ಕ್ವಶನ್ ನೋಡೋಣ. ಎಸ್, ನಿಮಗೆ ಈ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಅನಿಸ್ತಾ ಇದ್ದರೆ ನಿಮ್ಮ ಎಲ್ಲಾ ಫ್ರೆಂಡ್ಸ್ಗಳಿಗೂ ಈ ಒಂದು ಲಿಂಕನ್ನು ಶೇರ್ ಮಾಡಿ. ಕ್ಲಾಸದ್ದು ಪ್ರತಿದಿನ ಒಂಬತ್ತು ಗಂಟೆಗೆ ಲೈವ್ ಅಟೆಂಡ್ ಆಗಲಿಕ್ಕೆ ಪ್ರಯತ್ನ ಪಡಿ ವಿದ್ಯಾರ್ಥಿಗಳೇ. ಓಕೆ, ಎಸ್, ಬನ್ನಿ. The news that she gave me are not true. ಯಾವ ಸುದ್ದಿಯನ್ನು ಅವಳು ನನಗೆ ಕೊಟ್ಟಳೋ ಕೊಟ್ಟಳೋ ಆ ಅದು ಸತ್ಯವಲ್ಲ, ಅದು ಸತ್ಯವಲ್ಲ. ನೋಡಿ, ನಾನು ಕನ್ನಡದಲ್ಲೇನೆ ಬಂತು ಅದು, ತಿಳಿತಾ? ಅಂದರೆ ಕ್ಯಾಟಲ್ಸ್, ಕ್ಯಾಟಲ್ ಕರೆಕ್ಟು, ನೋಡ್ಲಿಕ್ಕೆ ಕಾರಣ ಕಾಣುವುದು ಏಕವಚನ, ಇರೋದು ಬಹುವಚನ. ಆದ್ರೆ ನ್ಯೂಸ್ ನೋಡ್ಲಿಕ್ಕೆ ಬಹುವಚನ ಕತೆ ಕಾಣಕತ್ತದ, ಎಸ್ ಅಂತ ಪ್ರತ್ಯಯ ಅದ ಕೊನೆಗೆ, ಆದ್ರೆ ಅದು ಇರೋದು ಏಕವಚನ. ಯಾವ ತರ? ನ್ಯೂಸ್, ಫಿಸಿಕ್ಸ್, ಮ್ಯಾಥಮೆಟಿಕ್ಸ್, ಪಾಲಿಟಿಕ್ಸ್ ಇದೇಗರ ಬಂದಿತ್ತು ನೋಡಿ, ಅದೇ ರೂಲ್ ಇಲ್ಲಿ ಮೇಂಟೈನ್ ಆಗ್ತಾ ಇದೆ. ತಿಳಿತಾ? The news that she gave me, news ಅನ್ನೋ ಶಬ್ದ ಬಂತಂದ್ರೆ ತೆಲ್ ನೆನ್ಪಿಟ್ಟುಕೊಂಡ್ಬಿಡಿ ತಲೆಯಲ್ಲಿ, ಅಲ್ಲೆಲ್ಲೋ ಒಂದು ಕಡೆ ಬಹುವಚನ ಮಾಡಿದಾರ, ಅದನ್ನ ನಾನು ಏಕವಚನ ಮಾಡ್ಬೇಕಂತ. ಹಂಗಾದ್ರೆ ಆರ್ ಮಾಡಿದಾರ ತಪ್ಪು, ಈಸ್ ಮಾಡಿದ್ದು ಕರೆಕ್ಟು. ಅರ್ಥ ಆಯ್ತಾ ರೀ? ಎಸ್, ಬನ್ನಿ ಮುಂದಿನ ಶಬ್ದವನ್ನ ನೋಡೋಣ. ಸೊ ಕ್ಲಾಸ್ ಇಷ್ಟ ಅನಿಸ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಮುಂದಿನ ತರಗತಿಯಲ್ಲಿ ಅಥವಾ ಇದೇ ಕ್ಲಾಸ್ ಮುಗಿದ ಕೂಡಲೇ ಈ ಕ್ಲಾಸದ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮೊದಲ ಬಾರಿಗೆ ನೋಡ್ತಾ ಇರುವವರು ನಮ್ಮ ಕ್ಲಾಸದ ಸಬ್ಸ್ಕ್ರಿಪ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ನೆನಪಿರ್ಲಿ. ಲಾಸ್ಟ್ ಕ್ವಶನ್, ಪ್ರತಿದಿನ ಇಪ್ಪತ್ತೈದು ಕ್ವಶನ್ ಅನ್ನ ಡಿಸ್ಕಷನ್ ಮಾಡೋಣ. ಅರ್ಥ ಆಯ್ತಾ ರೀ? Her old furnitures have been sold ಬಂತ್ ನೋಡಿ. ಫರ್ನಿಚರ್ಸ್ ಅಂತ ಎಂದೂ ಮಾಡಲ್ಲ. ಈ ಪದ ಒಂದು ಏಕವಚನದಲ್ಲಿ ಉಪಯೋಗಿಸ್ಕೊಳ್ಳಿ, ಇಲ್ಲ ಬಹುವಚನದಲ್ಲಿ ಉಪಯೋಗಿಸ್ಕೊಳ್ಳಿ, ಯಾವಾಗಲೂ ಫರ್ನಿಚರ್ ಅಂತಾನೆ ಇರಬೇಕು. ಅರ್ಥ ಆಯ್ತಾ ರೀ? ನಾನು ಹೇಳ್ತಾ ತಿಳಿತಾ? ಅದನ್ನ ಯಾವಾಗಲೂ ಫರ್ನಿಚರ್ ಪೀಠೋಪಕರಣಗಳು ಅಥವಾ ಪೀಠೋಪಕರಣಗಳು ಅಂತ ಇರಲಿ, ಪೀಠೋಪಕರಣ ಅಂತ ಇರಲಿ, ಅದು ಏಕವಚನದಲ್ಲೇನೆ ಇರುತ್ತೆ, ತಿಳಿತಾರೆ? ಅದನ್ನ ಬಹುವಚನ ಯಾವಾಗೂ ಮಾಡ್ಲಿಕ್ಕೆ ಹೋಗಬೇಡಿ. Her old furniture has been sold, furnitures have been sold ಅಂತ ಬರಲ್ಲ, ತಿಳಿತಾ? ಬಟ್ ಫರ್ನಿಚರ್ ಅಂತ ಬತ್ತರ ಅದು ಬಹುವಚನ ಮಾಡಿರ್ತಾರೋ, ಅಲ್ಲೇ ರಾಂಗ್ ಇರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಸೊ ಹಾಗಾದ್ರೆ ಬನ್ನಿ, ಇಪ್ಪತ್ತೈದು ಕ್ವಶನ್ಗಳನ್ನು ನಾವು ಸಾಲ್ವ್ ಮಾಡಿದ್ದೀವಿ, ತಿಳಿತಾ? ಹಾಗಾದ್ರೆ ಈ ಇಪ್ಪತ್ತೈದು ಕ್ವಶನ್ಗಳಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ನಿಮಗೆ ತುಂಬಾ ಇಷ್ಟ ಆಗಿದ್ದರೆ ಅದನ್ನ ವಾಕ್ಯವನ್ನ ಮತ್ತೊಂದು ಬೇರೆ ರೀತಿಯಲ್ಲಿ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ. For example, her old furniture has been sold ಅಂತ ಇದ್ದೇನೆ. ಇಲ್ಲಿ ರಾ ನೀವು ಹರ್ ಬದಲಿ ಏನ್ ಮಾಡ್ರಿ, his old furniture has been sold. ಈ ತರ ಸ್ವಲ್ಪ ಚೇಂಜಸ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಈ ಕ್ಲಾಸದ ಲಿಂಕನ್ನು ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much my dear students.